ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to extra tasty food. ಇವತ್ತಿನ ದಿನ ನಾನು ನಿಮಗೆ ಲವಂಗದಿಂದ ನಮ್ಮ ಹೆಲ್ತ್ ಬೆನಿಫಿಟ್ಸ್ ಏನೇನಿದೆ ಅಂತ ತಿಳಿಸ್ಕೊಡ್ತೀನಿ. ನಮ್ಮ ದಿನನಿತ್ಯ ಊಟದಲ್ಲಿ ಲವಂಗನ ಬಳಸೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಲವಂಗದಲ್ಲಿ ಔಷಧೀಯ ಗುಣಗಳಿರೋದ್ರಿಂದ ಅದು ಬ್ಯಾಕ್ಟೀರಿಯಾ, ವೈರಸ್, ಶಿಲೀಂಧ್ರದ ವಿರುದ್ಧ ಹೋರಾಡುತ್ತೆ. ಪ್ರತಿದಿನ ಒಂದು ಲವಂಗನ ಜಗಿದು ತಿನ್ನೋದ್ರಿಂದ ನಮ್ಮ ಬಾಯಿ ಸ್ವಚ್ಛವಾಗುತ್ತೆ, ಬಾಯಿಂದ ಬರೋ ದುರ್ವಾಸನೆಯೂ ಕಡಿಮೆ ಆಗುತ್ತೆ. ಪ್ರತಿದಿನ ನಾವು ಊಟದ ಜೊತೆ ಲವಂಗನ ಬಳಸೋದ್ರಿಂದ ನಮಗೆ ಹಾರ್ಟ್ ಅಟ್ಯಾಕ್ ಆಗೋದು, ಕ್ಯಾನ್ಸರ್ ಅಂತ ಕಾಯಿಲೆಗಳಿಂದ ರಕ್ಷಣೆ ಸಿಗುತ್ತೆ. ಲವಂಗದಲ್ಲಿ ಫೈಬರ್ ಪ್ರಮಾಣ ಯಥೇಚ್ಛವಾಗಿದೆ. ಇದನ್ನು ಸೇವಿಸೋದ್ರಿಂದ ಶೀತ, ಕೆಮ್ಮು, ನೆಗಡಿ ಎಲ್ಲ ಕಡಿಮೆ ಆಗುತ್ತೆ. ಹಲ್ಲು ಉಳುಕಲಾಗಿದ್ದರೆ ಲವಂಗದೆಣ್ಣೆನ ಹತ್ತಿಯಲ್ಲಿ ಹಚ್ಚಿ ಉಳುಕಲ್ ಮೇಲಿಟ್ಟರೆ ಹುಳಗಳೆಲ್ಲ ಸತ್ತು ಉಳುಕಲ್ಲು ಕಡಿಮೆ ಆಗುತ್ತೆ. ಬನ್ನಿ, ಲವಂಗದಿಂದ ಒಂದು ಟೀ ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಮೊದಲು ಒಂದು 4-5 ಲವಂಗನ ಒಂದು ಗ್ಲಾಸ್ಗೆ ಹಾಕ್ತಾಯಿದ್ದೀನಿ. ಈಗ ಅದಕ್ಕೆ ಚೆನ್ನಾಗಿ ಕುದಿಸಿರೋ ಬಿಸಿನೀರನ್ನ ಸೇರಿಸ್ತಾ ಇದ್ದೀನಿ. ಇದು ಒಂದು 6 ಅವರ್ಸು ಹಾಗೇ ಇರಬೇಕು. ಆಮೇಲೆ ಇದನ್ನ ನಾವು ಸೇವಿಸೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ. ಲವಂಗ ಸೇವಿಸೋದ್ರಿಂದ ನಮಗೆ ಹಸಿವು ಹೆಚ್ಚಾಗುತ್ತೆ. ಹಸಿವಿನ ಸಮಸ್ಯೆ ಇರೋರು ಇದನ್ನು ಡೈಲಿ ಒಂದೆರಡು ಜಗದು ತಿನ್ಬೋದು. ಇಷ್ಟೆಲ್ಲ ಔಷಧೀಯ ಗುಣ ಇರೋ ಲವಂಗನ ಪ್ರತಿನಿತ್ಯ ನಿಮ್ಮ ಊಟದಲ್ಲಿ ಬಳಸಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you for watching.